Hello students, welcome back to Simple Biology. ಇವತ್ತಿನ ಈ ವಿಡಿಯೋದಲ್ಲಿ microbes in human welfare ಈ ಚಾಪ್ಟರಿಂದ ಬರುವಂಥ ಇಂಪಾರ್ಟೆಂಟ್ 5 ಮಾರ್ಕ್ ಕ್ವಶನ್ ಏನಿದೆ ಅದರದ್ದು ಆನ್ಸರ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಮೋಸ್ಟ್ ರಿಪೀಟೆಡ್ ಅಂದರೆ ಈ ಸೀವೇಜ್ ವಾಟರ್ ಟ್ರೀಟ್ಮೆಂಟ್ ಏನಿದೆಯಲ್ಲ, ಇದು ಮೋಸ್ಟ್ ರಿಪೀಟೆಡ್ ಕ್ವಶನ್ ಆಗಿರುತ್ತೆ. ಇದನ್ನು ಬಿಟ್ಟರೆ ಇನ್ನೊಂದು ಯಾವ್ದು ಕೇಳ್ತಾರೆ ಅಂದರೆ ಬಯೋಗ್ಯಾಸ್ ಪ್ಲಾಂಟ್ ಏನಿದೆ ಅದನ್ನು ರಿಪೀಟೆಡ್ ಆಗಿ ಕೇಳ್ತಾ ಇರ್ತಾರೆ. ಸೊ ಎರಡೂ ನಾನು ಇವತ್ತು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅದನ್ನು ಬಿಟ್ಟು ಇನ್ನೇನು ಕೇಳ್ಬೋದು ಅಂದರೆ microbes in human welfare ಅಲ್ವಾ ಈ ಚಾಪ್ಟರ್. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ ಅಂದರೆ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡುವಂಥ ಮೈಕ್ರೋಬ್ಸ್ಗಳು ಯಾವುದು ಅದ್ರ ಬಗ್ಗೆ ಡೀಟೇಲ್ ಆಗಿ ಬರೀರಿ ಅಂತ ಕೇಳ್ಬೋದು. ಅಥವಾ ಮೈಕ್ರೋಬ್ಸ್ನ ಬಯೋಫರ್ಟಿಲೈಸರ್ ಆಗಿ ಯೂಸ್ ಮಾಡುವಂಥದ್ದನ್ನು ಕೇಳ್ಬೋದು. ಹಾಗೆ ಮೈಕ್ರೋಬ್ಸ್ನ ಬಯೋಕೆಮಿಕಲ್ ಪೆಸ್ಟ್ ಆಗಿ ಕೂಡ ಹೇಗೆ ಯೂಸ್ ಮಾಡ್ತಾರೆ, ಇದನ್ನೆಲ್ಲ 2-3 ಮಾರ್ಕ್ಸ್ ಮಿಕ್ಸ್ ಮಾಡಿನೂ ಕೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ ಈ ಚಾಪ್ಟರಲ್ಲಿ. ಬಟ್ ಮೇನಾಗಿ ರಿಪೀಟೆಡ್ ಆಗಿ ಕೇಳಿರುವಂಥ ಎರಡು ಕ್ವಶನ್ನ ನಾನು ಇವತ್ತು ಪಿಕ್ ಮಾಡಿ ಇವತ್ತು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹೇಗೆ ಬರೀಬೇಕು ಅಂತಲೂ ತೋರಿಸ್ತೀನಿ. ಈ ಪಿಕ್ಚರ್ ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಲ್ಲ ನಿಮಗೆ ಈ ಆನ್ಸರ್ಗೆ, ಈ ಡ್ರಾಯಿಂಗ್ ನೀವೇನು ಡ್ರಾ ಮಾಡೋಂಥ ನೆಸೆಸಿಟಿ ಇಲ್ಲ. ಬಟ್ ನಾನು ಇದನ್ನು ಯಾಕೆ ಪಿಕ್ ಮಾಡಿದ್ದೀನಿ ಅಂತಂದರೆ ನಿಮಗೊಂದು ಐಡಿಯಾ ಸಿಗುತ್ತೆ, ಮತ್ತು ನೀವು ಈ ಪಿಕ್ಚರ್ ಏನಿದೆ ಇದನ್ನು ನೆನ್ಪಿಟ್ಕೊಂಡ್ರೆ ಆ ಕಂಪ್ಲೀಟ್ ಪ್ರೋಸೆಸ್ ಏನಿದೆ ಈಸಿಯಾಗಿ ನೀವು ರಿಕಾಲ್ ಮಾಡ್ಕೋಬೋದು. ಯಾಕೆಂತಂದರೆ ಮೇನ್ ಆಗಿರೋದೇ ಈ ಕಾನ್ಸೆಪ್ಟ್ ಹೇಗಾಗ್ತಿದೆ ಫಿಲ್ಟ್ರೇಷನ್ ಅನ್ನೋದನ್ನು ಪ್ರೋಸೆಸ್ನ ಹೇಳಬೇಕಾಗಿರುತ್ತೆ. ಜಸ್ಟ್ ನಾನು ಹಾಗೆ ಬ್ಲೈಂಡಾಗಿ ಹೇಳ್ತಾ ಹೋದರೆ ನಿಮಗೆ ಗೊತ್ತಾಗೋದಿಲ್ಲ ಏನು ಎಕ್ಸಾಕ್ಟಾಗಿ ನಾನು ಹೇಳ್ತಾ ಇದ್ದೀನಿ ಅಂತ. ಸೊ ಹಾಗಾಗಿ ನಾನು ಏನು ಮಾಡಿದ್ದೀನಿ, ಈ ಪಿಕ್ಚರ್ನ ತೊಗೊಂಡಿದ್ದೀನಿ, ಇದನ್ನು ತೋರಿಸಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಮತ್ತೆ ಎಷ್ಟನ್ನು ಬರೀಬೇಕು ಹೇಗೆ ಬರೀಬೇಕು ಅಂತ ಕೂಡ ತೋರಿಸ್ತೀನಿ. ಸೊ ಇಲ್ಲಿ ನೋಡೋಣ ಫಸ್ಟ್ ಏನಾಗ್ತಿದೆ ಅಂತ. ಈ ಸೀವೇಜ್ ವಾಟರ್ ಟ್ರೀಟ್ಮೆಂಟ್ ಏನಿದೆ ಇದನ್ನು ಎರಡು ಕ್ಯಾಟಗರಿಯಾಗಿ ನಾವು ಡಿವೈಡ್ ಮಾಡ್ಕೊಳ್ಬೋದು. ಫಸ್ಟ್ ಒನ್ ಏನಿದೆ ಪ್ರೈಮರಿ ಟ್ರೀಟ್ಮೆಂಟ್, ಇದನ್ನು ನಾವು ಫಿಸಿಕಲ್ ಪ್ರೋಸೆಸ್ ಅಂತಲೂ ಕೂಡ ಕರಿತೀವಿ. ಯಾಕೆಂದರೆ ಇಲ್ಲಿ ಮೇನ್ ಆಗಿ ಫಿಸಿಕಲ್ ಪಾರ್ಟಿಕಲ್ಸ್ ಏನಿರುತ್ತಲ್ಲ, ಈ ಸ್ಯಾಂಡ್, ಡರ್ಟ್, ಇದನ್ನೆಲ್ಲ ಫಸ್ಟ್ ರಿಮೂವ್ ಮಾಡಿಬಿಟ್ಟು ಮತ್ತೆ ಸೆಕೆಂಡ್ರಿ ಟ್ಯಾಂಕ್ಗೆ ಕಳಿಸೋದು. ಸೆಕೆಂಡ್ರಿ ಟ್ಯಾಂಕ್ನ ನಾವು ಅಥವಾ ಸೆಕೆಂಡ್ರಿ ಟ್ರೀಟ್ಮೆಂಟ್ನ ನಾವೇನಂತ ಕರಿಬೋದು ಅಂದರೆ ಬಯಾಲಜಿಕಲ್ ಟ್ರೀಟ್ಮೆಂಟ್ ಅಂತ ಕರಿತೀವಿ. ಯಾಕೆ ಅಂದರೆ ಇಲ್ಲಿ ಬಯೋಲಾಜಿಕಲ್ ಅಂತಂದರೆ ಇಲ್ಲಿ ಯಾವುದೋ ಒಂದು ಆರ್ಗ್ಯಾನಿಸಮ್ನ ಯೂಸ್ ಮಾಡ್ತಾ ಇದ್ದೀವಲ್ಲ, ಸೊ ಹಾಗಾಗಿ ಆ ಬಯೋ ಅನ್ನೋ ವರ್ಡ್ ಇಲ್ಲಿ ಬರುತ್ತೆ. ಯಾವ ಆರ್ಗ್ಯಾನಿಸಮ್ ಮೇನ್ ಆಗಿ ಮೈಕ್ರೋ ಆರ್ಗ್ಯಾನಿಸಮ್ಸ್ ನಾವಿಲ್ಲಿ ಯೂಸ್ ಮಾಡ್ತಾ ಇದೀವಿ. ಕೆಲವೊಂದು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ನ ಯೂಸ್ ಮಾಡಿಕೊಂಡು ನಾವಿಲ್ಲಿ ವಾಟರ್ನ ಟ್ರೀಟ್ ಮಾಡ್ತಾ ಇರೋದ್ರಿಂದ ಇದನ್ನು ಬಯಾಲಜಿಕಲ್ ಪ್ರೋಸೆಸ್ ಅಂತ ಕೂಡ ಕರಿತೀವಿ. ಇದನ್ನು ನೋಡ್ತಾ ಹೋಗೋಣ. ಫಸ್ಟ್ ಏನಾಗ್ತಿದೆ ಅಂತಂದರೆ ಫಸ್ಟ್ ಏನು ಮಾಡ್ತಾರೆ, ಸೀವೇಜ್ ವಾಟರ್ ಅಂದರೆ ಏನು ಅಂತ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಸೀವೇಜ್ ವಾಟರ್ ಅಂದರೆ ಈ ಮನೆಗಳಿಂದ ಬರುತ್ತಲ್ಲ ವೇಸ್ಟ್ಗಳೆಲ್ಲ, ವೇಸ್ಟ್ ವಾಟರ್ ಏನಿರುತ್ತೆ, ನೀವು ಮನೆಯಲ್ಲಿ ಸ್ನಾನ ಮಾಡಿದ ನೀರಾಗಿರ್ಬೋದು ಅಥವಾ ನೀವು ಪಾತ್ರೆ ತೊಳೆದ ನೀರಾಗಿರ್ಬೋದು, ಯಾವುದೇ ಆಗಲಿ ಒಂದು ವೇಸ್ಟ್ ವಾಟರ್ ನಿಮ್ಮ ಮನೆಯಿಂದ ಹೋಗ್ತಾ ಇರುತ್ತಲ್ಲ, ಈ ಹೋಗಿದ್ದ ವಾಟರ್ ಎಲ್ಲಿ ಹೋಗುತ್ತೆ ಅಂತ ಯಾವ್ದಾದ್ರು ಥಿಂಕ್ ಮಾಡಿದ್ದೀರಾ? ಇದೆಲ್ಲ ಒಂದು ಕಾಮನ್ ಕನೆಕ್ಷನ್ ಇರುತ್ತೆ. ಸೊ ಆ ಕಾಮನ್ ಕನೆಕ್ಷನ್ಗೆ ಹೋಗಿ ಅಲ್ಲಿ ಜಾಯ್ನ್ ಆಗುತ್ತೆ. ಅಲ್ಲಿ ಜಾಯ್ನ್ ಆದಾಗ ಅಲ್ಲಿಂದ ಅದು ಆ್ಯಕ್ಚುಲಿ ರಿವರ್ಗೆ ಬಿಡ್ತಾರೆ. ಬಟ್ ಬಿಡೋದಕ್ಕಿಂತ ಮುಂಚೆ ಇದನ್ನು ವಾಟರ್ನ ಟ್ರೀಟ್ ಮಾಡಿ ಅದನ್ನು ರಿವರ್ಸ್ಗಳಿಗೆ ಬಿಡ್ತಾರೆ. ಸೊ ಟ್ರೀಟ್ ಮಾಡೋದು ಅಂದರೆ ಹೇಗೆ ಅಂತ ಈಗ ನೋಡೋಣ. ಫಸ್ಟ್ ಏನು ಮಾಡ್ತಾರೆ, ಆ ಗಲೀಜಾಗಿರುವಂಥ ವಾಟರ್ ಏನಿದೆ ಅಥವಾ ಡರ್ಟಿ ವಾಟರ್ ಏನಿದೆ ಅದನ್ನು ಸೀವೇಜ್ ವಾಟರ್ ಅಂತ ಏನು ಕರಿತೀವಿ. ಅದನ್ನು ಫಸ್ಟ್ ಬಾರ್ ಸ್ಕ್ರೀನಿಂಗ್ ಕಾಣಿಸ್ತಿದೆಯಲ್ಲ ನಿಮಗೆ ಇಲ್ಲಿ, ಫಸ್ಟು ಬಾರ್ ಸ್ಕ್ರೀನಿಂಗ್ ಅಂತಂದರೆ ಒಂದು ಉದ್ದ ಉದ್ದ ರಾಡ್ಗಳನ್ನ ಇದ್ರೊಳಗಡೆ ಹಾಕಿರ್ತಾರೆ, ಈ ಚೇಂಬರ್ ಒಳಗಡೆ. ಸೊ ಅದರಿಂದ ಪಾಸ್ ಆಗುವಾಗ ವಾಟರ್ ಏನಾದರೂ ದೊಡ್ಡ ದೊಡ್ಡದಾದಂಥ ಈಗ ಕ್ಯಾನ್ಗಳಾಗಿ, ವಾಟರ್ ಬಾಟಲ್ ಆಗಿರ್ಬೋದು, ಕ್ಯಾನ್ಗಳಾಗಿರ್ಬೋದು, ಬೇರೆ ಒಂದು ಯಾವುದೋ ಒಂದು ದೊಡ್ಡ ಮೆಟೀರಿಯಲ್ಸ್ಗಳಾಗಿರ್ಬೋದು, ನೀರಲ್ಲಿ ಯೂಶ್ವಲಿ ಇರುತ್ತೆ. ಈ ಪ್ಲಾಸ್ಟಿಕ್ ಕವರ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ಸ್ಗಳಾಗಿರ್ಬೋದು, ಏನಾದರೂ ಒಂದು ದೊಡ್ಡ ದೊಡ್ಡ ಇರುವಂಥ ಒಂದು ಏನಿರುತ್ತೆ, ಗಲೀಜುಗಳೇನಿರುತ್ತೆ, ಅದನ್ನು ಫಸ್ಟ್ ಇದು ಸ್ಕ್ರೀನ್ ಮಾಡಿಬಿಡುತ್ತೆ. ಸೊ ಅದರ ಅಡ್ಡ ಹಾಕುತ್ತೆ. ಅದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಗ್ರಿಟ್ ಚೇಂಬರ್. ಗ್ರಿಟ್ ಚೇಂಬರಿಗೆ ಬಂದಾಗ ಇಲ್ಲಿ ಮೇನಾಗಿ ಗ್ರಿಟ್ ಚೇಂಬರಲ್ಲಿ ಕೂಡ ಫಿಸಿಕಲ್ ಪ್ರೋಸೆಸ್ಸೇ ಆಗೋದು. ಅಂತಂದರೆ ಇಲ್ಲಿ ಸ್ವಲ್ಪ ಹೆವಿ ಇರೋವಂಥದ್ದು ಏನಾಗುತ್ತೆ, ಅದು ಸೆಟ್ಲ್ ಆಗ್ತಾ ಹೋಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಸೆಟ್ಲ್ ಆಗಿದೆ ಅಲ್ವಾ ಕೆಳಗಡೆ. ಸೊ ಹೆವಿ ಮೆಟೀರಿಯಲ್ಸ್ಗಳೆಲ್ಲ ಕೆಳಗಡೆ ಸೆಟ್ಲ್ ಆಗಿ ಸ್ವಲ್ಪ ಲೈಟ್ ವೇಟ್ ಇರೋವಂಥ ಮೆಟೀರಿಯಲ್ಗಳು ಅಲಾಂಗ್ ವಿತ್ ವಾಟರ್ ನೆಕ್ಸ್ಟ್ ಚೇಂಬರಿಗೆ ಬರುತ್ತೆ. ಸೊ ನೆಕ್ಸ್ಟ್ ಏನು ಕಾಣ್ತಿದೆ ನಿಮಗೆ, ಅದನ್ನು ಸೆಟ್ಲಿಂಗ್ ಟ್ಯಾಂಕ್ ಅಂತ ಹೇಳ್ತೀವಿ. ಇದನ್ನು ಸೆಡಿಮೆಂಟೇಷನ್ ಟ್ಯಾಂಕ್ ಅಂತ ಕೂಡ ಹೇಳ್ತೀವಿ. ಈ ಟ್ಯಾಂಕಲ್ಲಿ ಏನಾಗುತ್ತೆ ಅಂತಂದರೆ ವಾಟರ್ ಏನಿದೆ ಅದು ಸೆಟಲ್ ಆಗೋಕ್ಕೆ ಬಿಡ್ತಾರೆ ಸ್ವಲ್ಪ ಹೊತ್ತು. ಸೊ ಏನೂ ಡಿಸ್ಟರ್ಬ್ ಮಾಡದೆ ವಾಟರ್ನ ಹಾಗೆ ಬಿಟ್ಟರೆ ನೀವು ಮನೆಯಲ್ಲೂ ನೋಡ್ಬೋದು, ಏನಾದರೂ ಒಂದು ಡರ್ಟಿ ವಾಟರ್ ತೊಗೊಳ್ಳಿ ಒಂದು ಗ್ಲಾಸಲ್ಲಿ ತೊಗೊಂಡು ಅದನ್ನು ಏನು ಡಿಸ್ಟರ್ಬ್ ಮಾಡದೆ ಸ್ವಲ್ಪ ಹೊತ್ತು ಬಿಟ್ಟರೆ ಏನಾಗುತ್ತೆ, ಸೊ ಎಲ್ಲ ಸ್ವಲ್ಪ ಹೆವಿ ಪಾರ್ಟಿಕಲ್ಸ್, ಮಣ್ಣು ಅದೆಲ್ಲ ಏನಾದರೂ ಇದ್ದರೆ ಅದು ಕೆಳಗಡೆ ಹೋಗಿ ಸೆಟಲ್ ಆಗುತ್ತೆ, ಮೇಲ್ಗಡೆ ವಾಟರ್, ಕ್ಲಿಯರ್ ವಾಟರ್ ಸ್ವಲ್ಪ ಉಳ್ಕೊಳ್ಳುತ್ತೆ. ಸೊ ಹಾಗೆ ಇಲ್ಲಿ ಆ ಪ್ರೋಸೆಸ್ನ ಏನು ಹೇಳ್ತೀವಿ ನಾವು, ಸೆಡಿಮೆಂಟೇಷನ್ ಅಂತ ಏನು ಹೇಳ್ತೀವಿ, ಅದು ಇಲ್ಲಿ ಆಗುತ್ತೆ. ಮೇಲ್ಗಡೆ ಕ್ಲಿಯರ್ ವಾಟರ್ ಉಳ್ಕೊಂಡು ಎಲ್ಲ ವೇಸ್ಟ್ ಮೆಟೀರಿಯಲ್ಗಳೇನಿದೆ ಅದು ಇಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ಇಲ್ಲಿ ಕಲೆಕ್ಟ್ ಆದಂಥ ವೇಸ್ಟ್ ಮೆಟೀರಿಯಲ್ ಏನಿದೆ ಅದನ್ನು ನಾವೇನಂತ ಕರಿತಿದ್ದೀವಿ, ಸ್ಲಜ್ ಅಂತ ಕರಿತಿದ್ದೀವಿ. ಓಕೆ, ಫಸ್ಟ್ ಸೆಟ್ಲಿಂಗ್ ಟ್ಯಾಂಕಲ್ಲಿ ಅಥವಾ ಸೆಡಿಮೆಂಟೇಷನ್ ಟ್ಯಾಂಕಲ್ಲಿ ಕಲೆಕ್ಟ್ ಆಗುವಂಥ ವೇಸ್ಟ್ ಏನಿದೆ ಅದನ್ನು ಸ್ಲಜ್ ಅಂತ ಹೇಳ್ತೀವಿ. ಸೊ ಇದನ್ನು ಪ್ರೈಮರಿ ಸ್ಲಜ್ ಅಂತ ಕೂಡ ಕರಿಬೋದು. ಸೊ ಇಷ್ಟು ಅರ್ಥ ಆಗಿದೆ ಅಲ್ಲ. ಸೊ ಇಷ್ಟು ಪ್ರೋಸೆಸ್ ಎಲ್ಲಿ ಆಗ್ತಾಯಿದೆ, ಪ್ರೈಮರಿ ಟ್ರೀಟ್ಮೆಂಟಲ್ಲಿ ಆಗ್ತಾಯಿದೆ. ಆ ಪಾಯಿಂಟ್ಗಳನ್ನ ಹೇಗೆ ಬರೀಬೇಕು ಅಂತ ಒಂದ್ಸಲಿ ತೋರಿಸ್ಬಿಡ್ತೀನಿ. ಸೊ ನೋಡಿ ಇಲ್ಲಿ primary treatment it is a physical removal of large and small particle of the sewage through filtration and sedimentation. So ಮೇನಾಗಿ ಇಲ್ಲಿ ಏನಾಗ್ತಾ ಇದೆ, ಲಾರ್ಜ್ ಪಾರ್ಟಿಕಲ್ ಏನಿದೆ ಅದು ಮತ್ತು ಸ್ಮಾಲ್ ಪಾರ್ಟಿಕಲು ಆಗ್ಬೋದು, ಬಟ್ ಯೂಶ್ವಲಿ ಯಾವುದು ಸೆಟಲ್ ಆಗ ಒಂದು ಸ್ವಲ್ಪ ಹೆವಿ ಇರುತ್ತಲ್ಲ ಆ ಥರ ಪಾರ್ಟಿಕಲ್ಗಳೇನ ಏನಾಗುತ್ತೆ ಇಲ್ಲಿ ಈ ಫಿಲ್ಟ್ರೇಷನ್ ಮೂಲಕ, ಸೆಡಿಮೆಂಟೇಷನ್ ಮೂಲಕ ನಾವು ಇದನ್ನು ರಿಮೂವ್ ಮಾಡೋದನ್ನು ನಾವು ಪ್ರೈಮರಿ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಫಿಲ್ಟರು ಆಗುತ್ತೆ, ಸೆಡಿಮೆಂಟೇಷನು ಆಗುತ್ತೆ. ಸೆಡಿಮೆಂಟೇಷನ್ ಅಂದರೆ ಏನು ಅಂತ ಹೇಳಿದ್ದೀನಲ್ವಾ, ರಿಕಾಲ್ ಮಾಡ್ಕೊಳ್ಳಿ. So initially floating debris is removed by sequential filtration. First ಏನಾಗುತ್ತೆ, ಹೆವಿ ಇರುವಂಥದ್ದು ಬಾರ್ ಸ್ಕ್ರೀನಿಂಗಲ್ಲಿ ರಿಮೂವ್ ಆಯಿತಾ. ನೆಕ್ಸ್ಟ್ ಬಂದು ಈ ಫ್ಲೋಟ್ ಆಗುವಂಥದ್ದು ಏನಿರುತ್ತಲ್ಲ, ತೇಲುವಂಥದ್ದೆಲ್ಲ ಏನಿರುತ್ತೆ ಅದು ಸಿಕ್ವೆನ್ಷಿಯಲ್ ಫಿಲ್ಟ್ರೇಷನ್ ಅಂತಂದರೆ ಫಿಲ್ಟ್ರ್ ಆಗ್ತಾ ಫಿಲ್ಟ್ರ್ ಆಗ್ತಾ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಫಿಲ್ಟ್ರ್ ಆಗ್ತಾ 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 2-3 ಚೇಂಬರ್ ಹೀಗಾದರೂ ಇರ್ಬೋದು. ಒಂದು ಚೇಂಬರ್ ತೊಗೊಂಡ್ರೆ ನೀವು ಈ ಸೀಕ್ವೆನ್ಷಿಯಲ್ ಒಂದಾದ್ಮೇಲೆ ಒಂದು ಹೀಗೆ ಬಾರ್ಸ್ಗಳನ್ನ ಹಾಕಿರ್ತಾರೆ. ಒಂದರಲ್ಲಿ ಲಾರ್ಜ್ ಹೋಲ್ ಇರುತ್ತೆ, ಒಂದರಲ್ಲಿ ಸ್ಮಾಲರ್ ಹೋಲ್ ಇರುತ್ತೆ, ಅದಕ್ಕಿಂತ ಇನ್ನೊಂದರಲ್ಲಿ ಇನ್ನೂ ಸ್ಮಾಲರ್ ಹೋಲ್ ಇರುತ್ತೆ. ಸೊ ಹಾಗೆ ಇಲ್ಲಿ ಸೀಕ್ವೆನ್ಷಿಯಲ್ ಅರೇಂಜ್ಮೆಂಟ್ ಇರುತ್ತೆ. ಸೊ ಈ ಥರ ಅದು ಸ್ಕ್ರೀನ್ ಹಂಗೆ ಆಗ್ತಾ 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 ಫಿಲ್ಟರ್ ಆಗ್ತಾ ಆಗ್ತಾ ಏನಾಗುತ್ತೆ, ಸೊ ಫೈನಲ್ ಆಗಿ ಕಲೆಕ್ಟ್ ಆಗುವಂಥ ವಾಟರ್ ಏನಾಗುತ್ತೆ ಅದು ಸ್ವಲ್ಪ ಕಂಪ್ಯಾರಿಟಿವ್ಲಿ ಸ್ವಲ್ಪ ಕ್ಲೀನಾಗಿರುತ್ತೆ. ಸೊ ಇದಾಯಿತಾ? ಸೊ ಸಿಕ್ವೆನ್ಷಿಯಲ್ ಫಿಲ್ಟ್ರೇಷನ್ ಆಯಿತಾ? Next then the grit. Grit ಅಂತಂದರೆ ಯಾವಾಗ ಒಂದು ನೀರಲ್ಲಿ ಮಣ್ಣು ಅದೆಲ್ಲ ಮಿಕ್ಸ್ ಆಗಿರುತ್ತಲ್ಲ, ಅದನ್ನು ನಾವು ಗ್ರಿಟ್ ಅಂತ ಕರಿತೀವಿ. ಸೊ ಸಾಯಿಲ್ ಇರುತ್ತೆ, ಸ್ಮಾಲ್ ಪೆಬಲ್ಸ್ ಇರುತ್ತೆ, ಅದನ್ನು ನಾವೇನು ಹೇಳ್ತೀವಿ? ಗ್ರಿಟ್ ಅಂತ ಹೇಳ್ತೀವಿ. ಸೊ ಈ ಗ್ರಿಟ್ನ ಏನಾಗುತ್ತೆ? Removed by sedimentation. ಈ ಗ್ರಿಟ್ನ ರಿಮೂವ್ ಮಾಡೋದು ಹೇಗೆ ಅಂದರೆ ಸೆಡಿಮೆಂಟೇಷನ್ ಪ್ರೋಸೆಸ್ಸಿಂದ. ಸೆಡಿಮೆಂಟೇಷನ್ ಅಂದರೆ ಏನು? ವಾಟರ್ನ ಸ್ವಲ್ಪ ಹೊತ್ತು ಡಿಸ್ಟರ್ಬ್ ಮಾಡದೆ ಹಾಗೆ ಬಿಟ್ಬಿಟ್ರೆ ಅದಾಗೆ ಅದೇ ಎಲ್ಲ ಸಾಯಿಲ್ ಏನಿದೆ ಅದು ಮತ್ತು ಬೇರೆ ಯಾವುದಿದೆ ಸ್ವಲ್ಪ ಹೆವಿ ಪಾರ್ಟಿಕಲ್ಸ್, ಪೆಬಲ್ಸ್ ಅದೆಲ್ಲ ಇದೆಯಲ್ಲ, ಪೆಬಲ್ಸ್ ಅಂದರೆ ಚಿಕ್ಕ ಚಿಕ್ಕ ಕಲ್ಲುಗಳು ಅದೆಲ್ಲ ಏನಿದೆ ಅದು ಹೋಗಿ ಅದೇ ತಂತಾನೇ ಅದೇ ಸೆಟಲ್ ಆಗ್ತಾ ಹೋಗುತ್ತೆ. ಅದನ್ನು ನಾವೇನು ಹೇಳ್ತೀವಿ? ಸೆಡಿಮೆಂಟೇಷನ್ ಅಂತ ಹೇಳ್ತೀವಿ. This concentrated solid material that settled down forms a primary sludge. So ಯಾವಾಗ ಸೆಟ್ಲಿಂಗ್ ಟ್ಯಾಂಕಲ್ಲಿ ಅಥವಾ ಸೆಡಿಮೆಂಟೇಷನ್ ಟ್ಯಾಂಕಲ್ಲಿ ಕಲೆಕ್ಟ್ ಆಗುತ್ತಲ್ಲ ಕೆಳಗಡೆ ಒಂದು ವೇಸ್ಟ್ ಮೆಟೀರಿಯಲ್ಸ್ಗಳು, ಆ ಮಣ್ಣಾಗಲಿ ಕಲ್ಲಾಗಲಿ ಏನು ಕಲೆಕ್ಟ್ ಆಗಿರುತ್ತೆ ಅದನ್ನು ನಾವು ಪ್ರೈಮರಿ ಸ್ಲಡ್ಜ್ ಅಂತ ಕರಿತೀವಿ. ಸೊ ಅದನ್ನು ನಾನು ನಿಮಗೆ ತೋರಿಸಿದ್ದೆ, ಪಿಕ್ಚರಲ್ಲಿ ತೋರಿಸಿದ್ದೆ, ರಿಕಾಲ್ ಮಾಡ್ಕೊಳ್ಳಿ. Supernatant forms the effluent. So ಮೇಲ್ಗಡೆ ಉಳ್ಕೊಳ್ಳೋಂಥ ವಾಟರ್ನ ನಾವೇನು ಹೇಳ್ತೀವಿ? ಎಫ್ಲೂಯೆಂಟ್ ಅಂತ ಹೇಳ್ತೀವಿ. ಸೊ ಈ ವರ್ಡ್ಗಳನ್ನ ಮರಿಬೇಡಿ. ಪ್ರೈಮರಿ ಸ್ಲಡ್ಜ್ ಅಂದರೆ ಏನು ಅಂತ ಮರಿಬೇಡಿ, ಹಾಗೆಯೇ ಎಫ್ಲೂಯೆಂಟ್ ಮರಿಬೇಡಿ. ಮೇನಾಗಿ ಫಿಸಿಕಲ್ ಟ್ರೀಟ್ಮೆಂಟಲ್ಲಿ ಏನಾಗ್ತಿದೆ? ಒಂದು ಫಿಲ್ಟ್ರೇಷನ್ ಆಗ್ತಿದೆ, ಸೆಡಿಮೆಂಟೇಷನ್ ಆಗ್ತಾ ಇದೆ. ಏನಕ್ಕೆ ಆಗ್ತಾ ಇದೆ? ಒಂದು ಅಲ್ಲಿರುವಂಥ ಫ್ಲೋಟಿಂಗ್ ಡೆಬ್ರಿಸ್ ಏನಿದೆ ಅದನ್ನು ರಿಮೂವ್ ಮಾಡೋದಕ್ಕೋಸ್ಕರ, ಗ್ರಿಟ್ನ ರಿಮೂವ್ ಮಾಡೋದಕ್ಕೋಸ್ಕರ ಏನಾಗ್ತಿದೆ ಇಲ್ಲಿ ಫಿಸಿಕಲ್ ಟ್ರೀಟ್ಮೆಂಟ್ ಆಗ್ತಾಯಿದೆ. So effluent is taken for secondary treatment. So ಇಲ್ಲಿವರೆಗೂ ನೀವೇನು ನೋಡಿದ್ರೆ ಅದು ಪ್ರೈಮರಿ ಟ್ರೀಟ್ಮೆಂಟ್ ಆಯಿತು. ಈಗ ಸೆಕೆಂಡ್ರಿ ಟ್ರೀಟ್ಮೆಂಟ್ನ ನೋಡೋಣ. ಸೆಕೆಂಡ್ರಿ ಟ್ರೀಟ್ಮೆಂಟ್ ಕೂಡ ತುಂಬಾ ಈಸಿ ಇದೆ, ನೀವು ಜಸ್ಟ್ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಸೊ ಸೆಕೆಂಡ್ರಿ ಟ್ರೀಟ್ಮೆಂಟಲ್ಲಿ ಫಸ್ಟ್ ಏನು ಕಳಿಸ್ತಾ ಇದ್ದಾರಲ್ಲ ವಾಟರ್, ಈ ವಾಟರ್ ಏನಂತ ಹೇಳಿದ್ವಿ? ಎಫ್ಲೂಯೆಂಟ್ ಅಂತ ಹೇಳಿದ್ವಿ. ಎಫ್ಲೂಯೆಂಟ್ ಏನಾಗುತ್ತೆ ಈಗ ಒಂದು ಏರೇಷನ್ ಟ್ಯಾಂಕ್ ಅಂತ ಇದೆಯಲ್ಲ, ಏರೇಷನ್ ಟ್ಯಾಂಕ್ಗೆ ಬರುತ್ತೆ. ಸೊ ಏರೇಷನ್ ಟ್ಯಾಂಕ್ ಅಂದರೆ ಏನು ಅಂದರೆ ಇಲ್ಲಿ ಏರ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಏರ್ ಅಂದರೆ ಇಲ್ಲಿ ಆಕ್ಸಿಜನ್ನ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ಇದನ್ನು ಏರೇಷನ್ ಟ್ಯಾಂಕ್ ಅಂತ ಹೇಳ್ತೀವಿ. ಯಾಕೆ ಬೇಕು ಆಕ್ಸಿಜನ್ ಇದಕ್ಕೆ ಅಂತಂದರೆ, ಆಕ್ಸಿಜನ್ ಯಾಕೆ ಬೇಕು ಅಂದರೆ ಅಲ್ಲಿ ಅದರೊಳಗಡೆ ಆ ಟ್ಯಾಂಕ್ ಒಳಗಡೆ ಮೈಕ್ರೋ ಆರ್ಗನಿಸಮ್ಸ್ನ ಹಾಕಿರ್ತೀವಿ ನಾವು, ಯಾವುದು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ನ ಹಾಕಿರ್ತೀವಿ. ಆ ಎರಡನ್ನೂ ಗ್ರೋ ಆಗೋದಕ್ಕೆ ಇದಕ್ಕೆ ಆಕ್ಸಿಜನ್ ಬೇಕಾಗಿರುತ್ತೆ. ಸೊ ಇದಕ್ಕೆ ಏರ್ನ ಕೂಡ ಸಪ್ಲೈ ಮಾಡ್ತಿದ್ದಾರೆ. ಹಾಗೆ ಇದ್ರೊಳಗಡೆ ಏನು ಹಾಕಿದ್ದಾರೆ? ಬ್ಯಾಕ್ಟೀರಿಯಾ ಹಾಕಿದ್ದಾರೆ ಮತ್ತು ಫಂಗಸ್ ಹಾಕಿದ್ದಾರೆ. ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಎರಡೂ ಸೇರ್ಕೊಂಡು ಏನು ಮಾಡುತ್ತೆ? ಒಂದು ಫ್ಲಾಕ್ ಅಂತ ಫಾರ್ಮ್ ಆಗುತ್ತೆ. So floc is nothing but ಒಂಥರ ಮೆಶ್ ಥರ, ನೆಟ್ವರ್ಕ್ ಥರ ಹೀಗೆ ಸುಮ್ಮನೆ ಒಂದಷ್ಟು ಈಗ ಪಾಚಿ ಬೆಳ್ಕೊಳ್ಳುತ್ತಲ್ಲ ನೋಡಿದ್ದೀರಲ್ಲ, ಆ ಥರನೇ ಇದೊಂದು ಸಮ್ವಾಟ್ ಹಾಗೆ ಬೆಳ್ಕೊಂಡಿರುತ್ತೆ. ಸೊ ಎರಡೂ ಸೇರಿ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಎರಡೂ ಸೇರಿ ಒಂದು ಫ್ಲಾಕ್ನ ಮಾಡಿರುತ್ತೆ. ಈ ಫ್ಲಾಕ್ ವರ್ಡ್ ಇಂಪಾರ್ಟೆಂಟ್. ಓಕೆ, ಏನಿದು ಫ್ಲಾಕ್ ಅಂತ ಕೇಳ್ಬೋದು. ಸೊ ಫ್ಲಾಕ್ ಅಂದರೆ ಏನು ಅಂತ ಗೊತ್ತಿರಲಿ. ಫ್ಲಾಕ್ ಅಂದರೆ it is a combination of bacteria and fungus which forms a mesh like structure. ಅದನ್ನು ನಾವೇನು ಹೇಳ್ತೀವಿ? ಫ್ಲಾಕ್ ಅಂತ ಹೇಳ್ತೀವಿ. ಈ ಫ್ಲಾಕ್ ಫಾರ್ಮ್ ಆದಮೇಲೆ ಅದು ಸ್ಲೋ ಆಗಿ ಬರ್ತಾ ಬರ್ತಾ ಆರ್ಗ್ಯಾನಿಕ್ ಮ್ಯಾಟರ್ಗಳೇನಿದೆ, ಆರ್ಗ್ಯಾನಿಕ್ ವೇಸ್ಟ್ ಏನಿದೆ ಅದನ್ನು ತಿಂತಾ ಹೋಗುತ್ತೆ. ಏನಿದು ಆರ್ಗ್ಯಾನಿಕ್ ವೇಸ್ಟ್ ಅಂತ ಈಗ ನಿಮಗೆ ಡೌಟ್ ಬರ್ಬೋದು. Organic waste is nothing but ಈಗ ನಿಮ್ಮ ಮನೆಯಲ್ಲಿ ನೀವೀಗ ಈಗ ತರಕಾರಿ ಏನೋ ಬಿಡಿಸಿರ್ತೀರ, ಅದು ಬಿಸಾಕಿರ್ತೀರ ನೀರಿಗೆ, ಅದು ನೀರಿಗೆ ಹೋಗಿರುತ್ತೆ. ಆ ತರಕಾರಿ ವೇಸ್ಟ್ ಏನು? That is organic waste. Even ಇದು ನೀವೀಗ ಸ್ಟೂಲ್ ನಿಮ್ಮ ಏನಿರುತ್ತೆ, ಫೀಕಸ್ ಏನಿರುತ್ತೆ, ಅದು ಕೂಡ ಒಂದು ಆರ್ಗ್ಯಾನಿಕ್ ವೇಸ್ಟ್. ಅದರಲ್ಲಿ ಏನಿರುತ್ತೆ, ಅದರಲ್ಲೂ ಕೂಡ ವೆಜಿಟೇಬಲ್ಸು ಇದು ಮತ್ತು ಫ್ರೂಟ್ಸ್ ಆಗಿರ್ಬೋದು, ಬೇರೆ ಇನ್ನೊಂದಾಗಿರ್ಬೋದು. ಈಗ ನಾನ್ ವೆಜಿಟೇರಿಯನ್ಸ್ ಆದರೆ ನಾನ್ ವೆಜ್ ಅದು ಕೂಡ ಆರ್ಗ್ಯಾನಿಕ್ ಅಂಡರಲ್ಲೇ ಬರುತ್ತೆ. ಸೊ ಯಾವಾಗ ಒಂದು ಆರ್ಗ್ಯಾನಿಕ್ ಮ್ಯಾಟರ್ನ ಈ ಮೈಕ್ರೋ ಆರ್ಗ್ಯಾನಿಸಮ್ಗಳು ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತಲ್ಲ, ತಿನ್ನಕ್ಕೆ ಸ್ಟಾರ್ಟ್ ಮಾಡಿದಾಗ ಇದು ಕೂಡ ಗ್ರೋ ಆಗ್ತಾ ಹೋಯ್ತು. ತಿಂದು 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 ಬೆಳೀತಾ ಇದೆ. ತಿಂದಷ್ಟು ಇದು ನಂಬರ್ ಏನಾಗುತ್ತೆ, ಬ್ಯಾಕ್ಟೀರಿಯಾ ನಂಬರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಫೈನಲ್ ಆಗಿ ಇಲ್ಲಿ ಟ್ಯಾಂಕಲ್ಲಿ, ಏರೇಷನ್ ಟ್ಯಾಂಕಲ್ಲಿ ಎಲ್ಲ ಆರ್ಗ್ಯಾನಿಕ್ ಮ್ಯಾಟರ್ಗಳು ಮುಗ್ದೋಗ್ಬೇಕು, ಅಲ್ಲಿವರೆಗೂ ಇದು ಬೆಳೀತಾ ಹೋಗುತ್ತೆ. ಈ ಪ್ರೋಸೆಸ್ ಆಗುವಾಗ ಇನ್ನೊಂದು ವರ್ಡ್ನ ನೀವು ನೆನ್ಪಿಟ್ಕೊಳ್ಬೇಕಾಗುತ್ತೆ, ಅದು BOD ಅಂತ. Okay, BOD full form biological oxygen demand. Okay, ಅಥವಾ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಕೂಡ ಕರೀತಾರೆ. ಸೊ ಬಯಾಲಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂದರೆ ಏನು ಅಂದರೆ, ಎಷ್ಟೆಷ್ಟು ಬೆಳೀತಾ ಹೋಗುತ್ತೆ ಆರ್ಗ್ಯಾನಿಸಮ್ಸು. ನಿಮಗೆ ಗೊತ್ತು, ಆರ್ಗ್ಯಾನಿಸಮ್ಗೆ ನಾವು ಆಕ್ಸಿಜನ್ ಸಪ್ಲೈ ಮಾಡ್ತಿದ್ದೀವಿ ಅಂತ. ಯಾಕೆ ಸಪ್ಲೈ ಮಾಡ್ತಾ ಇದ್ದೀವಿ? ಅದು ಗ್ರೋ ಆಗೋದಕ್ಕೋಸ್ಕರ. ಸೊ ಅದು ಗ್ರೋ ಆಗಬೇಕಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕು. ಸೊ ಎಷ್ಟೆಷ್ಟು ಆಕ್ಸಿಜನ್ ತೊಗೋತಾ ಇದೆ ನಿಮ್ಗೆ ಅಲ್ಲೇ ಒಂದು ಕ್ಯಾಲ್ಕುಲೇಷನ್, ಇಂಡೈರೆಕ್ಟ್ ಕ್ಯಾಲ್ಕುಲೇಷನ್ ಸಿಗುತ್ತೆ. ಜಾಸ್ತಿ ಆಕ್ಸಿಜನ್ ತೊಗೋತಾ ಇದೆ ಅಂತಂದರೆ ಅರ್ಥ ಜಾಸ್ತಿ ಮೈಕ್ರೋ ಆರ್ಗ್ಯಾನಿಸಮ್ ಗ್ರೋ ಆಗ್ತಾ ಇದೆ ಅಂತ. ಸೊ ಎಷ್ಟು ಜಾಸ್ತಿ ಆಕ್ಸಿಜನ್ ರಿಕ್ವೈರ್ಮೆಂಟ್ ಇದೆಯೋ ಅಷ್ಟು ಬ್ಯಾಕ್ಟೀರಿಯಾಗಳು ಮತ್ತು ಫಂಗಸ್ಗಳು ಗ್ರೋ ಆಗ್ತಿದೆ ಅದರಲ್ಲಿ ಅಂತ ಅರ್ಥ. So biological oxygen demand ಯಾರು ಕ್ರಿಯೇಟ್ ಮಾಡ್ತಾ ಇರೋದು? ಈ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಏನಿದೆ ಅದು ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತಾ ಇದೆ. ನಂಗೆ ಜಾಸ್ತಿ ಜಾಸ್ತಿ ನನಗೆ ಆಕ್ಸಿಜನ್ ಬೇಕು ಅಂತ ಕೇಳ್ತಾ ಇದೆ ಅಂತ ಅರ್ಥ. ಸೊ ಈ ಥರ ಎಷ್ಟು ಆಕ್ಸಿಜನ್ನ ರಿಕ್ವೈರ್ಮೆಂಟ್ ಇದೆಯೋ ಅದರ ಬೇಸ್ ಮೇಲೆ ಪಲ್ಯೂಷನ್ ಎಷ್ಟಿದೆ ವಾಟರಲ್ಲಿ ಅಂತ ಕಂಡುಹಿಡಿಬೋದು. ಜಾಸ್ತಿ ಆಕ್ಸಿಜನ್ನ ಯುಟಿಲೈಸ್ ಮಾಡ್ತಾ ಇದೆ ಅಂದರೆ ಅರ್ಥ ಏನು? ಅಲ್ಲಿ ಜಾಸ್ತಿ ಬ್ಯಾಕ್ಟೀರಿಯಾ ಗ್ರೋ ಆಗ್ತಿದೆ. ಸೊ ಹೆಚ್ಚೆಚ್ಚು ಬ್ಯಾಕ್ಟೀರಿಯಾ ಗ್ರೋ ಆದಾಗ ಏನಾಯಿತು, ಅಲ್ಲಿ ಪೊಲ್ಯೂಷನ್ ಜಾಸ್ತಿ ಇದೆ ಅಂತ ಅರ್ಥ. ಒಂದು ಸ್ಟೇಜ್ಗೆ ಬಂದಾಗ ಆಕ್ಸಿಜನ್ ಕಡಿಮೆ ಆಗಿಬಿಡುತ್ತೆ, ಆಕ್ಸಿಜನ್ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಯಾಕೆ ಅಂತಂದರೆ ಅಲ್ಲಿ ಈ ಆರ್ಗ್ಯಾನಿಕ್ ಮ್ಯಾಟರ್ ಅವೈಲಬಿಲಿಟಿನೇ ಇರಲ್ಲ, ಆರ್ಗ್ಯಾನಿಕ್ ಮ್ಯಾಟ್ರೆಲ್ಲ ಯೂಸ್ ಆಗಿಬಿಟ್ಟಿರುತ್ತೆ. ಸೊ ಆರ್ಗ್ಯಾನಿಕ್ ಮ್ಯಾಟ್ರ್ ಯೂಸ್ ಆಗಿಬಿಟ್ಟಾಗ ಅದು ಮತ್ತೆ ಏನು ಗ್ರೋ ಆಗಲ್ಲ, ಎಷ್ಟಿತ್ತು ಮೈಕ್ರೋ ಆರ್ಗಾನಿಸಮ್ ಅಷ್ಟೇ ಇರುತ್ತೆ. ಸೊ ಆಗ ಬರ್ತಾ ಬರ್ತಾ ಯಾವಾಗ ಕಡಿಮೆ ಆಗುತ್ತೆ ಡಿಮ್ಯಾಂಡ್ ಆಕ್ಸಿಜನ್ದು, ಆಗ ಅರ್ಥ ಆಗುತ್ತೆ ಅಲ್ಲಿ ಪೊಲ್ಯೂಷನ್ ಸ್ವಲ್ಪ ಕಡಿಮೆ ಆಗಿದೆ, ಆರ್ಗ್ಯಾನಿಕ್ ಮ್ಯಾಟ್ರಲ್ಲೆಲ್ಲ ತಿಂದ್ಬಿಟ್ಟಿದೆ, ಬ್ಯಾಕ್ಟೀರಿಯಾ ಎಲ್ಲ ತಿಂದು ಹಾಕ್ಬಿಟ್ಟಿರೋದ್ರಿಂದ ಆರ್ಗ್ಯಾನಿಕ್ ಮ್ಯಾಟರೇ ಇಲ್ಲದೆ ಇರೋದ್ರಿಂದ ಮತ್ತೆ ಬ್ಯಾಕ್ಟೀರಿಯಾ ನಂಬರ್ ಇನ್ಕ್ರೀಸ್ ಆಗಲ್ಲ, ಬ್ಯಾಕ್ಟೀರಿಯಾ ಗ್ರೋ ಆಗಲ್ಲ. ಸೊ ಈ ಕಾನ್ಸೆಪ್ಟನ್ನ ಮರೀದೆ ನೆನ್ಪಿಟ್ಕೊಳ್ಳಿ. ಬರೆಯುವಾಗ ಎಷ್ಟು ಡೀಟೇಲಾಗಿ ನೀವೇನು ಬರೆಯೋದಿಲ್ಲ, ಬಟ್ ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಲಿ ಅಂತ ನಾನು ಇಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದು. ಈ ಕಾನ್ಸೆಪ್ಟನ್ನ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿ ನಾನು ವಿತ್ ವಿಡಿಯೋ ಕಂಪ್ಲೀಟಾಗಿ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ನಾನು ಇಲ್ಲಿ ಅಷ್ಟು ಡೀಟೇಲಾಗಿ ಹೋಗ್ತಾ ಇಲ್ಲ, ಕ್ವಿಕ್ಕಾಗಿ ನಾನು ಎಕ್ಸ್ಪ್ಲೇನ್ ಮಾಡಿ ಮುಗಿಸ್ತಾ ಇದ್ದೀನಿ. ಯಾಕೆಂದರೆ ನಿಮಗೆ ಮೇನಾಗಿ ಇಲ್ಲಿ ಫೋಕಸ್ ಮಾಡಬೇಕಾಗಿರೋದು ರೈಟಿಂಗ್ ಪಾರ್ಟ್ನ. ಸೊ ಹಾಗಾಗಿ ನಾನು ತುಂಬ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಬಟ್ ಆದಷ್ಟು ನಾನು ಕಂಪ್ಲೀಟ್ ಪ್ರೋಸೆಸ್ ಏನಿದೆ ಏನೂ ಸ್ಕಿಪ್ ಮಾಡದೆ ಹೇಳ್ತಾ ಇದ್ದೀನಿ.
ಓಕೆ, ನೆಕ್ಸ್ಟ್ ಏರೇಷನ್ ಟ್ಯಾಂಕಿಂದ ಈಗ ಆರ್ಗ್ಯಾನಿಕ್ ಮ್ಯಾಟರ್ ಎಲ್ಲ ಕ್ಲಿಯರ್ ಆಗಿದೆಯಾ, ಮೈಕ್ರೋ ಆರ್ಗಾನಿಸಮ್ ಅದನ್ನು ತಿಂದ್ಬಿಟ್ಟಿದೆ. ತಿಂದ್ಬಿಟ್ಟ ಮೇಲೆ ನೆಕ್ಸ್ಟ್ ಹೋಗುವಂಥ ವಾಟರ್ ಏನಿದೆ ಅದು ಕ್ಲೀನ್ ವಾಟರ್, ಆರ್ಗ್ಯಾನಿಕ್ ವೇಸ್ಟ್ ಇಲ್ಲದೇ ಇರುವಂಥ ವಾಟರ್ ನೆಕ್ಸ್ಟ್ ಸೆಟ್ಲಿಂಗ್ ಟ್ಯಾಂಕಿಗೆ ಹೋಗುತ್ತೆ. ಸೆಟ್ಲಿಂಗ್ ಟ್ಯಾಂಕಿಗೆ ಹೋದಾಗ ಇಲ್ಲಿ settling tank is nothing but again sedimentation tank. ಇಲ್ಲೂ ಕೂಡ ಸ್ವಲ್ಪ ಹೊತ್ತು ವಾಟರ್ನ ಸೆಟ್ಲ್ ಆಗೋಕ್ಕೆ ಬಿಡ್ತಾರೆ. ಇಲ್ಲಿ ಬಿಟ್ಟಾಗ ಏನಿತ್ತು ಮೈಕ್ರೋ ಆರ್ಗಾನಿಸಮ್ ಫ್ಲಾಕ್ ಫಾರ್ಮೇಷನ್ ಆಗಿತ್ತಲ್ಲ, ಅದೆಲ್ಲ ಬಂದು ಇಲ್ಲಿ ಕೆಳಗಡೆ ಕಲೆಕ್ಟ್ ಆಗುತ್ತೆ. ಕಲೆಕ್ಟ್ ಆದಾಗ ಮೇಲ್ಗಡೆ ಕ್ಲಿಯರ್ ವಾಟರ್ ಉಳ್ಕೊಳ್ಳುತ್ತೆ. ಈ ಕಲೆಕ್ಟ್ ಆದಂಥ ಏನಿದೆ ಸ್ಲಜ್ ಏನಿದೆ, ಆ ಸ್ಲಜ್ನ ನಾವು ಆ್ಯಕ್ಟಿವೇಟೆಡ್ ಸ್ಲಜ್ ಅಂತ ಕರಿತೀವಿ. ಸೊ ಫಸ್ಟ್ ನಾವು ನೋಡಿದ್ದು ಯಾವುದು? Primary sludge. ಈ ಪ್ರೈಮರಿ ಸ್ಲಜ್ಗೂ ಆ್ಯಕ್ಟಿವೇಟೆಡ್ ಸ್ಲಜ್ಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಿರಬೇಕು. ಆ್ಯಕ್ಟಿವೇಟೆಡ್ ಸ್ಲಜ್ಜಲ್ಲಿ ಏನಿದೆ? ಆ್ಯಕ್ಟಿವೇಟೆಡ್ ಸ್ಲಜ್ಜಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಇದೆ, ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಇದೆ. ಅದೇ ನಿಮಗೆ ಪ್ರೈಮರಿ ಸ್ಲಜ್ಜಲ್ಲಿ ಏನಿದೆ, ಬರೀ ಅದರಲ್ಲಿ ಸಾಯಿಲ್ ಮತ್ತು ಪೆಬಲ್ಸ್ ಅದೆಲ್ಲ ಇದೆಯಲ್ಲ, ಸ್ಮಾಲ್ ಸ್ಮಾಲ್ ಸ್ಟೋನ್ಸ್ ಅದು ಮಾತ್ರ ಇರೋದು. ಅದನ್ನು ಗ್ರಿಟ್ ಅಂತ ಹೇಳ್ಬೋದು ನಾವು. ಅದು ಪ್ರೈಮರಿ ಸ್ಲಜ್. ಇಲ್ಲಿ ಆ್ಯಕ್ಟಿವೇಟೆಡ್ ಸ್ಲಜ್, ಆ್ಯಕ್ಟಿವೇಟೆಡ್ ಸ್ಲಜ್ಜಲ್ಲಿ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಇದೆ. ಸೊ ಈ ಕಲೆಕ್ಟ್ ಆದಂಥ ಆ್ಯಕ್ಟಿವೇಟೆಡ್ ಸ್ಲಜ್ಜನ್ನು ಸ್ವಲ್ಪ ಅಮೌಂಟ್ನ ನಾವು ವಾಪಸ್ ಏರೇಷನ್ ಟ್ಯಾಂಕಿಗೆ ಕಳಿಸ್ಬೇಕಾಗುತ್ತೆ. ಇನ್ನು ಉಳಿದಿದ್ದನ್ನೆಲ್ಲ ನಾವೇನು ಮಾಡ್ತೀವಿ, ಸ್ಲಜ್ ಡೈಜೆಸ್ಟರ್ ಅಂತ ಇರುತ್ತೆ, ಅಲ್ಲಿಗೆ ಕಳಿಸ್ಬೇಕಾಗುತ್ತೆ. ಸ್ಲಜ್ ಡೈಜೆಸ್ಟರಲ್ಲಿ ಅದನ್ನು ಕಂಪ್ಲೀಟ್ ತೊಗೊಂಡು ಅದನ್ನು ಡ್ರೈ ಆಗೋಕ್ಕೆ ಬಿಟ್ಟು ಅದನ್ನು ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಕೊಳ್ತಾರೆ. ನೆಕ್ಸ್ಟು ಆ್ಯಕ್ಟಿವೇಟೆಡ್ ಸ್ಲಜ್ ಸ್ವಲ್ಪ ಅಮೌಂಟ್ನ ಏರೇಷನ್ ಟ್ಯಾಂಕಿಗೆ ಯಾಕೆ ವಾಪಸ್ ಕಳಿಸ್ತಾ ಇದ್ದೀವಿ ಅಂದರೆ, ಈಗ ನಿಮ್ಮ ಮನೇಲಿ ನಿಮ್ಮ ಮನೇಲಿ ಹಾಲನ್ನ ತೊಗೊಂಡು ಕರ್ಡ್ ಮಾಡಬೇಕು ಅಂತ ಏನಾದರೂ ಮಾಡ್ತಿದ್ರೆ ಏನು ಮಾಡ್ತಾರೆ, ಸ್ವಲ್ಪ ಹಳೆ ಕರ್ಡನ್ನ ಮಿಕ್ಸ್ ಮಾಡ್ತಾರಲ್ವಾ. ಸೊ ಅದನ್ನು ಇನಾಕ್ಯುಲಮ್ ಅಂತ ಹೇಳ್ತೀವಿ ನಾವು. ಸ್ವಲ್ಪ ಆಲ್ರೆಡಿ ನಮಗೆ ಬ್ಯಾಕ್ಟೀರಿಯಾ ಇರುವಂಥ ಒಂದು ಕಂಟೆಂಟ್ ಬೇಕು. ಸೊ ಅದನ್ನು ತೊಗೊಂಡು ಹಾಕಿದ್ರೆ ಇನ್ನೂ ಬ್ಯಾಕ್ಟೀರಿಯಾ ಅಲ್ಲಿ ಗ್ರೋ ಆಗಿ ಕಂಪ್ಲೀಟ್ ಗ್ರೋತ್ ಕಾಣಿಸುತ್ತೆ. ಸೊ ಹಾಗೆಯೇ ಇಲ್ಲೂ ಕೂಡ ಏರೇಷನ್ ಟ್ಯಾಂಕಲ್ಲಿ ಎಲ್ಲ ಮೈಕ್ರೋ ಆರ್ಗನಿಸಮ್ಸ್ನ ಅಲ್ಲೇ ಬಿಟ್ಬಿಡೋದಿಲ್ಲ. ಸೊ ಅದು ಬಂದುಬಿಟ್ಟಿದೆ, ನೆಕ್ಸ್ಟ್ ಸೆಟ್ಲಿಂಗ್ ಟ್ಯಾಂಕಿಗೆ ಬಂದುಬಿಟ್ಟಿದೆ. ಸೊ ವಾಪಸ್ ಅದನ್ನು ಸ್ವಲ್ಪ ಅದು ಮತ್ತೆ ಏರೇಷನ್ ಟ್ಯಾಂಕಿಗೆ ಕಳಿಸಿದ್ರೆ ಅಲ್ಲಿ ಮತ್ತೆ ಆರ್ಗ್ಯಾನಿಕ್ ಏನಿದೆ, ಆರ್ಗ್ಯಾನಿಕ್ ಮ್ಯಾಟರ್ ಏನಿದೆ ಅದನ್ನು ತಿನ್ನೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ವಾಪಸ್ ಅದನ್ನು ಸ್ವಲ್ಪ ಅಮೌಂಟ್ನ ಏರೇಷನ್ ಟ್ಯಾಂಕಿಗೆ ಕಳಿಸ್ತಾರೆ. ಉಳಿದಿದ್ದನ್ನು ಸ್ಲಜ್ ಡೈಜೆಸ್ಟಿಗೆ ಕಳಿಸ್ಬಿಟ್ಟು ಅಲ್ಲಿ ಡ್ರೈ ಆಗೋಕ್ಕೆ ಬಿಟ್ಟು ಡ್ರೈ ಆಗಿದ್ದನ್ನು ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ತಾರೆ. ಲಾಸ್ಟ್ ಚೇಂಬರ್ ನಿಮ್ಗೆ ಇಲ್ಲಿ ಕಾಣ್ತಾ ಇರೋದು ಕ್ಲೋರಿನ್ ಆ್ಯಡ್ ಮಾಡುವಂಥ ಟ್ಯಾಂಕ್. ಇದು ನಿಮ್ಮ ಸಿಲೆಬಸ್ಸಲ್ಲಿ ಇಲ್ಲ, ಸೊ ಹಾಗೆ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಏನಿಲ್ಲ, ಲಾಸ್ಟಲ್ಲಿ ವಾಟರ್ಗೆ ಕ್ಲೋರಿನ್ ಆ್ಯಡ್ ಮಾಡ್ತಾರೆ. ಯಾಕೆ ಅಂತಂದರೆ ಇನ್ಯಾವುದಾದ್ರೂ ಬೇಡವಾದಂಥ ಮೈಕ್ರೋ ಆರ್ಗಾನಿಸಮ್ಸ್ ಏನಾದ್ರು ಗ್ರೋ ಆಗಿದ್ದರೆ ಅದು ನಮ್ಮ ಬಾಡಿಗೆ ಎಂಟ್ರ್ ಆದಾಗ ಡಿಸೀಸ್ ಕಾಸ್ ಮಾಡೋಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕಿಲ್ ಮಾಡೋದಕ್ಕೋಸ್ಕರ ಕ್ಲೋರಿನ್ನ ಆ್ಯಡ್ ಮಾಡ್ತಾರೆ. ಬಟ್ ಈ ಪೋರ್ಷನ್ ನಿಮಗಿಲ್ಲ, ನಿಮ್ಗೆ ಎಲ್ಲಿವರೆಗಿದೆ ಈ ಸೆಟ್ಲಿಂಗ್ ಟ್ಯಾಂಕ್ ಅಥವಾ ಸೆಡಿಮೆಂಟೇಷನ್ ಟ್ಯಾಂಕ್ ಏನಿದೆ ಅಲ್ಲಿವರೆಗೆ ಮಾತ್ರ ಇದೆ. ಅದಾದಮೇಲೆ ಏನಾಯಿತು ಆ್ಯಕ್ಟಿವೇಟೆಡ್ ಸ್ಲೆಡ್ಜ್ ಅಂತ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ಇಷ್ಟು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನೀಗ ಹೇಗೆ ಬರಿಬೇಕು ಅಂತ ತೋರಿಸ್ತೀನಿ.
ಸೊ ನೆಕ್ಸ್ಟ್ ಏನಿದೆ, ಸೆಕೆಂಡ್ರಿ ಟ್ರೀಟ್ಮೆಂಟ್ ಅಥವಾ ಬಯೋಲಾಜಿಕಲ್ ಟ್ರೀಟ್ಮೆಂಟ್, ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ಪ್ರೈಮರಿ ಟ್ರೀಟ್ಮೆಂಟ್ ಆದಮೇಲೆ ಬಂದಂಥ ಎಫ್ಲೂಯೆಂಟ್ಸ್ ಏನಿತ್ತು ಅದನ್ನು ನಾವು ಎಲ್ಲಿಗೆ ಪಾಸ್ ಮಾಡ್ತಾ ಇದ್ದೀವಿ? Into large aeration tank. Large aeration ಟ್ಯಾಂಕ್ಗೆ ಅದನ್ನು ಪಂಪ್ ಮಾಡ್ತೀವಿ. ಪಂಪ್ ಮಾಡಿದ್ಮೇಲೆ it makes it aerobic. Aerobic ಅಂತಂದರೆ ಅಲ್ಲಿ ಏರ್ ಫೆಸಿಲಿಟಿ ಪ್ರೊವೈಡ್ ಮಾಡ್ತೀವಿ, ಒಂದು ಆಕ್ಸಿಜನ್ನ ಪ್ರೊವೈಡ್ ಮಾಡ್ತೀವಿ, which allows vigorous growth of useful aerobic microbes. So ಅಲ್ಲಿ ಯಾಕೆ ನಾವು ಏರ್ನ ಸಪ್ಲೈ ಮಾಡ್ತಾ ಇದ್ದೀವಿ ಅಂದರೆ, ಏರೋಬಿಕ್ ಮೈಕ್ರೋ ಆರ್ಗಾನಿಸಮ್ಸ್ ಇದೆಯಲ್ವಾ, ಮೈಕ್ರೋ ಆರ್ಗಾನಿಸಮ್ ಅಥವಾ ಬ್ಯಾಕ್ಟೀರಿಯಾ, ಫಂಗಸ್ ಯಾವುದು ಆಕ್ಸಿಜನ್ನ ಯೂಸ್ ಮಾಡ್ಕೊಂಡು ಗ್ರೋ ಆಗುತ್ತೆ ಅದನ್ನು ನಾವು ಏರೋಬಿಕ್ ಮೈಕ್ರೋಬ್ಸ್ ಅಂತ ಹೇಳೋದು. ಸೊ ಅದು ಫಾರ್ಮ್ ಆಗಲಿ ಅಥವಾ ಗ್ರೋ ಆಗಲಿ ಅಂತ ಅದನ್ನು ನಾವು ಏರ್ನ ಪಾಸ್ ಮಾಡ್ತಾ ಇದ್ದೀವಿ. Which allows vigorous growth of useful aerobic microbes into flocs. Into flocs ಅಂದರೆ, ಫ್ಲಾಕ್ಸ್ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Into flocs masses of bacteria associate with the fungal filament to form mesh like structure. So ನೋಡಿ, ಇಲ್ಲೇ ಇಲ್ಲಿ ಡೆಫಿನೇಷನ್ ಕೂಡ ಕೊಟ್ಟಿದ್ದಾರೆ ಫ್ಲಾಕ್ ಅಂದರೆ ಏನು ಅಂತ. Next, while growing these microbes consumes a major part of the organic matter. So ಎಲ್ಲಿ ಮೈಕ್ರೋ ಆರ್ಗಾನಿಸಮ್ ಗ್ರೋ ಆಗೋದ್ರಿಂದ ಏನು ಹೆಲ್ಪ್ ಆಗ್ತಿದೆ ಅಂದರೆ ಅದು ಆರ್ಗ್ಯಾನಿಕ್ ಮ್ಯಾಟರ್ನೆಲ್ಲ ತಿಂದು ಹಾಕ್ತಾ ಇದೆ. ಎಲ್ಲಿತ್ತು? ಎಫ್ಲೂಯೆಂಟಲ್ಲಿ, ಅಂದರೆ ಆ ವಾಟ್ರಲ್ಲಿ ಇತ್ತಲ್ಲ ಅದನ್ನು ಆರ್ಗ್ಯಾನಿಕ್ ಮ್ಯಾಟರ್ನ ಅದು ತಿಂದು ಹಾಕ್ತಾ ಇದೆ. So BOD is reduced. So BOD ಏನಂತ ಹೇಳಿದ್ದೆ, ಬಯಾಲಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್. ಎಷ್ಟು ಹೆಚ್ಚೆಚ್ಚು ತಿಂದಷ್ಟು ತಿಂದಷ್ಟು ಏನಾಗ್ತಿದೆ, ಆಕ್ಸಿಜನ್ ಡಿಮ್ಯಾಂಡ್ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಯಾಕೆಂದರೆ ಆರ್ಗ್ಯಾನಿಕ್ ಮ್ಯಾಟರ್ ಕಡಿಮೆ ಆದ ತಕ್ಷಣ ಈ ಬ್ಯಾಕ್ಟೀರಿಯಾ ಗ್ರೋ ಆಗೋಕ್ಕಾಗಲ್ಲ. ಗ್ರೋ ಆಗ್ತಿಲ್ಲ ಅಂದರೆ ಅದು ಆಕ್ಸಿಜನ್ನ ಕೇಳ್ತಾ ಇಲ್ಲ, ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಸೊ ಏನಾಗುತ್ತೆ, BOD ಕಡಿಮೆ ಆಗುತ್ತೆ. ಆರ್ಗ್ಯಾನಿಕ್ ಮ್ಯಾಟ್ರು ಕಡಿಮೆ ಆದರೆ BODನೂ ಕಡಿಮೆ ಆಗುತ್ತೆ. After BOD reduction the effluent is passed into sedimentation tank. So ಯಾವಾಗ ಈ BOD rate ಕಡಿಮೆ ಆಗುತ್ತಲ್ಲ, ಅದನ್ನ ಕ್ಯಾಲ್ಕುಲೇಷನ್ ಬೇಸ್ ಮೇಲೆ ಗೊತ್ತಾದಾಗ, ಕಡಿಮೆ ಆದಾಗ ಅದನ್ನು ಏನು ಮಾಡ್ತಾರೆ, ನೆಕ್ಸ್ಟ್ ಸೆಡಿಮೆಂಟೇಷನ್ ಟ್ಯಾಂಕ್ಗೆ ಅದನ್ನು ಸೆಂಡ್ ಮಾಡ್ತಾರೆ. Where the microbial flocs are allowed to settle down. So ಅಲ್ಲಿ ಎಲ್ಲ ಏನಿದೆ ಫ್ಲಾಕ್ ಏನಿದೆ ಅದು ಸೆಟಲ್ ಆಗುತ್ತೆ. ಸೆಟಲ್ ಆಗಿಬಿಟ್ಟು ಅದನ್ನು ಏನಂತೀವಿ ನಾವೀಗ, ಆ್ಯಕ್ಟಿವೇಟೆಡ್ ಸ್ಲಜ್ ಅಂತ ಹೇಳ್ತೀವಿ. ಆ ಸ್ಲಜ್ನ ಸ್ಮಾಲ್ ಅಮೌಂಟ್ನ ನಾವೇನು ಮಾಡ್ತೀವಿ, ಮತ್ತೆ ಅದನ್ನು ಏರೇಷನ್ ಟ್ಯಾಂಕಿಗೆ ಪಂಪ್ ಬ್ಯಾಕ್ ಮಾಡ್ತೀವಿ to serve as a inoculum. So ಮತ್ತೆ ಅದು ಆ ಪ್ರೋಸೆಸ್ನ ಕಂಟಿನ್ಯೂ ಮಾಡಬೇಕಲ್ಲ, ಏನಿದೆ ಆರ್ಗ್ಯಾನಿಕ್ ಮ್ಯಾಟರ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಬೇಕಲ್ಲ. ಸೊ ಆ ಪ್ರೋಸೆಸ್ನ ಕಂಟಿನ್ಯೂ ಮಾಡೋದಕ್ಕೋಸ್ಕರ ಸ್ವಲ್ಪ ಅಮೌಂಟ್ನ ನಾವು ವಾಪಸ್ ಏರೇಷನ್ ಟ್ಯಾಂಕಿಗೆ ಕಳಿಸ್ತೀವಿ. The remaining major part of the sludge is pumped into large tank called anaerobic sludge. So ಈ ಪಾರ್ಟ್ನ ನಾನು ಆ್ಯನರೋಬಿಕ್ ಸ್ಲಜ್ ಅಂತ ಮೆನ್ಷನ್ ಮಾಡಿರಲಿಲ್ಲ, ಬಟ್ ಸ್ಟಿಲ್ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಸ್ಲಜ್ ಡೈಜೆಸ್ಟರ್ ಅಂತೇನು ಹೇಳಿದೆ, ಅದು ಆ್ಯಕ್ಚುಲಿ ಆ್ಯನರೋಬಿಕ್ ಸ್ಲಜ್. ಆ್ಯನರೋಬಿಕ್ ಅಂದರೆ ಅಲ್ಲಿ ನಾವು ಆಕ್ಸಿಜನ್ ಸಪ್ಲೈ ಮಾಡ್ತಾ ಇಲ್ಲ. ಸೊ ಆ ಪರ್ಟಿಕ್ಯುಲರ್ ಚೇಂಬರಲ್ಲಿ ಯಾವ ಮೈಕ್ರೋ ಆರ್ಗಾನಿಸಮ್ ಆಕ್ಸಿಜನ್ ಇಲ್ಲದೇ ಕೂಡ ಗ್ರೋ ಆಗುತ್ತೆ, ಅದು ಗ್ರೋ ಆಗಿ ಈ ಸ್ಲಜ್ ಏನಿದೆ ಅದನ್ನು ಡೈಜೆಸ್ಟ್ ಮಾಡಿ ರಿಮೈನಿಂಗ್ ಏನು ಉಳ್ಕೊಂಡಿರುತ್ತಲ್ಲ ಅದು ಬಯೋಗ್ಯಾಸ್ ಪ್ರೊಡಕ್ಷನ್ಗೆ ಹೆಲ್ಪ್ ಮಾಡುತ್ತೆ. ಸೊ ಏನಾಗ್ತಿದೆ, ಆ್ಯನೋರೋಬಿಕ್ ಸ್ಲಡ್ಜ್ ಡೈಜೆಸ್ಟರ್ಗೆ ನಾವು ಪಾಸ್ ಮಾಡಿದಾಗ ಆ್ಯನೋರೋಬಿಕ್ ಮೈಕ್ರೋ ಆರ್ಗಾನಿಸಮ್ಸ್ ಅಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಂಗೈ ಮತ್ತು ಬ್ಯಾಕ್ಟೀರಿಯಾ ಯಾವುದಿದೆ ಆ್ಯನೋರೋಬಿಕ್ ಕಂಡೀಷನಲ್ಲಿರುವಂಥದ್ದು ಅಥವಾ ಆ್ಯನೋರೋಬಿಕ್ ಬ್ಯಾಕ್ಟೀರಿಯಾಗಳೇನಿದೆ ಅದು ಗ್ರೋ ಆಗಿಬಿಟ್ಟು ಅದು ಕೆಲವೊಂದು ಗ್ಯಾಸಸ್ನ ರಿಲೀಸ್ ಮಾಡುತ್ತೆ. Methane, hydrogen sulphide, carbon dioxide ಅಥವಾ ಕಾರ್ಬನ್ ಮೊನಾಕ್ಸೈಡ್ ಇದೆಲ್ಲನ ರಿಲೀಸ್ ಮಾಡಿದಾಗ ಈ ಎಲ್ಲ ಗ್ಯಾಸ್ಗಳೇನಿದೆ ಅದನ್ನು ಬಯೋಗ್ಯಾಸ್ ಆಗಿ ನಾವು ಯೂಸ್ ಮಾಡ್ಕೋಬೋದು. ಸೊ ಇಷ್ಟು ಇಲ್ಲಿ ಏನಾಗ್ತಿದೆ, ಪ್ರತಿಯೊಂದು ಪಾರ್ಟಲ್ಲಿ ಏನಾಗ್ತಿದೆ ಅಥವಾ ಪ್ರತಿಯೊಂದು ಚೇಂಬರಲ್ಲಿ ಏನಾಗ್ತಾ ಇದೆ, ಪ್ರತಿಯೊಂದಕ್ಕೂ ಏನೇನಂತ ಕರೀತಾರೆ, ನೇಮ್ಗಳೇನಿದೆ ಅದನ್ನು ನೆನ್ಪಿಟ್ಕೋಬೇಕು. ಹಾಗೆ ಇಲ್ಲಿ ಏನು ಫೈನಲ್ ಆಗಿ ಔಟ್ಪುಟ್ ಏನು ಬಂತು ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ನೀವು ಇಷ್ಟು ಮೇನ್ ಮೇನ್ ವರ್ಡ್ಗಳನ್ನ ನೆನ್ಪಿಟ್ಕೊಂಡು ಆ ಸ್ಟೋರಿನ ನೆನ್ಪಿಟ್ಕೊಳ್ಳಿ. ನೀವು ಇದನ್ನು ಜನರಲ್ ಆಗಿ ಕೂಡ ನೀವು ಇದನ್ನು ಕಲ್ತಿದ್ರೆ ತುಂಬಾ ಒಳ್ಳೇದು. ನಿಮಗೆ ಗೊತ್ತಿರಬೇಕಲ್ವ ನಿಮ್ಮ ಮನೆಯಿಂದ ಹೋಗ್ತಾರಂಥ ವೇಸ್ಟ್ ವಾಟರ್ ಏನಾಗ್ತಿದೆ ಅಂತ ನಿಮಗೆ ಐಡಿಯಾ ಇರಬೇಕು. ಸೊ ಇಲ್ಲಿ ತೋರಿಸಿದಂಥ ಕಂಪ್ಲೀಟ್ ಸ್ಟ್ರಕ್ಚರ್ ಏನಿದೆ it is general knowledge ಅಂತ ತಿಳ್ಕೊಳ್ಳಿ. ಸೊ ಪ್ರತಿಯೊಂದು ಸ್ಟೇಜಲ್ಲಿ ನೀವು ಸ್ಟೋರಿನ ನರೇಟ್ ಮಾಡ್ಕೊಂಬಿಟ್ಟು ನೀವು ಇಮ್ಯಾಜಿನ್ ಮಾಡ್ಕೊಂಡ್ಬಿಟ್ರೆ ಏನಾಗ್ತಿದೆ ಅಂತ ಖಂಡಿತವಾಗ್ಲೂ ನೀವು ಮರೀದೇನೆ ನೀವು ಆನ್ಸರ್ನ ಈಸಿಯಾಗಿ ಬರಿಬೋದು. ಎಫ್ಲೂಯೆಂಟ್ ಅಂತ ಯೂಸ್ ಮಾಡೋದಾಗಲಿ, ಫ್ಲಾಕ್, BOD ಇದೆಲ್ಲ ಏನಿದೆ ಸ್ವಲ್ಪ ಅದನ್ನು ನೆನ್ಪಿಟ್ಕೊಂಡ್ರೆ ನೀವು ಸಾಕು. ಸೊ ಇಷ್ಟು ಆನ್ಸರ್ ಬರೆದ್ರೆ ನಿಮಗೆ 5 marks fix. Okay, next question ನೋಡೋಣ. ಇದು ಮೋಸ್ಟ್ ರಿಪೀಟೆಡ್ ಡಯಾಗ್ರಾಮ್ ಅಂತ ಹೇಳ್ಬೋದು. ಎಕ್ಸ್ಪ್ಲನೇಷನ್ಗಿಂತ ಇಲ್ಲಿ ಡಯಾಗ್ರಾಮ್ನ ತುಂಬ ಸಲ ಕೇಳಿರೋದು. ಸೊ ಡಯಾಗ್ರಾಮ್ನ ಮಿಸ್ ಮಾಡದೆ ಇದನ್ನು ಡ್ರಾ ಮಾಡೋದು ಕಲ್ತ್ಕೊಳ್ಳಿ. ಎಷ್ಟು ಸಿಂಪಲ್ ಆಗಿದೆ ನೋಡಿ. ಇಷ್ಟು ಸಿಂಪಲ್ ಆಗಿರೋ ಡಯಾಗ್ರಾಮ್ನ ನೀವು ಮಿಸ್ ಮಾಡಲೇಬೇಡಿ. ಎಷ್ಟು ಈಸಿಯಾಗಿ ಸ್ಕೋರ್ ಮಾಡ್ಬೋದು ಗೊತ್ತಾ? 3 ಮಾರ್ಕ್ಸ್ಗೆ ಅಥವಾ 5 ಮಾರ್ಕ್ಸ್ಗೂ ಕೆಲವೊಂದ್ಸಲ ಕೇಳಿದ್ದಾರೆ. ಸೊ ಇದನ್ನು ನೀವು ಮಿಸ್ ಮಾಡದೆ ಕಲ್ತ್ರೆ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈ ಬಯೋಗ್ಯಾಸ್ ಪ್ಲ್ಯಾಂಟ್ ಏನಿದೆ, ಇದು ಒಂದು ಹೆಸರಲ್ಲೇ ನಿಮಗೊಂದು ಕ್ಲೂ ಸಿಗ್ತದೆ, ಬಯೋಗ್ಯಾಸ್. ಬಯೋಗ್ಯಾಸ್ ಅಂತಂದರೆ ಇಲ್ಲಿ ಮೈಕ್ರೋ ಆರ್ಗನಿಸಮ್ನ ಯೂಸ್ ಮಾಡಿಕೊಂಡು ಗ್ಯಾಸ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನು ಬಯೋಗ್ಯಾಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನೇಟಿವ್ ಆಗಿ ಇಲ್ಲಿ ನಾವು ಇದನ್ನು ಪ್ರೊಡ್ಯೂಸ್ ಮಾಡಿರೋದ್ರಿಂದ, ಈ ಪ್ಲ್ಯಾಂಟ್ನ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಇದ್ರ ಬಗ್ಗೆ ನೀವು ಖಂಡಿತ ತಿಳ್ಕೊಳ್ಳೇಬೇಕು. ಯಾರು ಮಾಡಿದರು, ಹೇಗೆ ಮಾಡಿದ್ರು, ಯಾವ ಥರ ಇದು ವರ್ಕ್ ಆಗುತ್ತೆ, ಇಷ್ಟನ್ನ ತಿಳ್ಕೊಂಡ್ರೆ ಸಾಕು. ಎಕ್ಸ್ಪ್ಲನೇಷನ್ ಏನಾದರೂ ಕೇಳಿದ್ರೆ ನಿಮಗೆ ಬರೆಯೋದಕ್ಕೆ ಅದನ್ನು ಬರಿಬೇಕಾಗುತ್ತೆ. ಈಸಿಯಾಗಿದೆ, ಅದೇನು ಕಷ್ಟ ಏನೂ ಇಲ್ಲ. ನಾನು ನಿಮಗೆ ತೋರಿಸ್ತೀನಿ ಏನು ಬರೀಬೇಕು ಅಂತ. ಡಯಾಗ್ರಾಮ್ ನೋಡ್ಕೊಂಡಿದ್ದೀರಲ್ಲ, ನೀವು ಆಲ್ರೆಡಿ ಕಲ್ತಿರ್ತೀರಾ, ಒಂದ್ಸಲ ಅದನ್ನು ಬ್ರೀಫಾಗಿ ನಾನು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. The biogas plant consist of concrete tank 10 to 15 feet deep. So ಇಲ್ಲಿ ನೀವು ಈ ಏನಿದೆ ಇದು ಡೆಪ್ತ್, ಇದನ್ನು ನೆನ್ಪಿಟ್ಕೊಳ್ಳೋಕ್ಕಾದರೆ ನೆನ್ಪಿಟ್ಕೊಳ್ಳಿ, ಇಲ್ಲಾಂದರೆ it's not compulsory. ಈ ಕಾಂಕ್ರೀಟ್ ಟ್ಯಾಂಕ್, ಕಾಂಕ್ರೀಟ್ ಅಂತಂದರೆ ಸಿಮೆಂಟ್ ಯೂಸ್ ಮಾಡಿಕೊಂಡು ಬಿಲ್ಡ್ ಮಾಡಿರುವಂಥ ಈ ಟ್ಯಾಂಕ್ ಏನಿದೆ ಇದು ಭೂಮಿಯಿಂದ ಒಳಗಡೆ ಇರುತ್ತೆ. 10 to 15 feet deep. Deep ಅಂದಾಗಲೇ ನಿಮಗೆ ಅರ್ಥ ಆಗಬೇಕು, ಕೆಳಗಡೆ ಭೂಮಿಯಿಂದ ಒಳಗಡೆ ಇದನ್ನು ಬಿಲ್ಡ್ ಮಾಡಿರ್ತಾರೆ. Into which waste and slurry or the dung are filled. Okay, ಇಲ್ಲಿ ಸ್ಲರಿ ಅಥವಾ ಡಂಗ್ ಅಂತ ಏನು ಹೇಳ್ತೀವಿ, ವೇಸ್ಟ್ ಏನು ಹೇಳ್ತೀವಿ, ಅದೇನದಂದರೆ ಈ ತೊಪ್ಪೆ ಏನು ಹೇಳ್ತೀರಲ್ಲ ನೀವು, ಆ ತೊಪ್ಪೆನ ನೀಟಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ಸ್ಲರಿ ಥರ ಮಾಡಿ, ಅಂದರೆ ಸ್ವಲ್ಪ ಸೆಮಿ ಸಾಲಿಡ್ ಥರ ಮಾಡಿ ಅದನ್ನು ಆ ಟ್ಯಾಂಕ್ ಒಳಗಡೆ ಹಾಕ್ತಾರೆ.
ಅದಕ್ಕೆ ಹಾಕೋದಕ್ಕೆ ಒಂದು ನಿಮಗೆ ನೀವು ನೋಡಿದ್ರಲ್ವ ಡಯಾಗ್ರಾಮಲ್ಲಿ, ನೋಡಿಲ್ಲ ಅಂದರೆ ಇನ್ನೊಂದ್ಸಲ ಡಯಾಗ್ರಾಮ್ ಪಕ್ಕದಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ. ಹಾಕೋದಕ್ಕೆ ಅಂತಲೇ ಒಂದು ಚೇಂಬರ್ ಇರುತ್ತೆ, ಅದನ್ನು ಅಲ್ಲಿಂದ ಸ್ಲರಿನ ಹಾಕ್ತಾರೆ, ಅದು ಹೋಗಿ ಟ್ಯಾಂಕ್ ಒಳಗಡೆ ಸೇರಿಕೊಳ್ಳುತ್ತೆ. ಟ್ಯಾಂಕ್ ಒಳಗಡೆ ಸೇರಿದ್ಮೇಲೆ ಆ floating cover is placed over the slurry which keeps on rising as a gas produced in the tank due to microbial activity. So ಇದ್ರೊಳಗಡೆ ಟ್ಯಾಂಕ್ ಒಳಗಡೆ ಏನಾಗ್ತಿದೆ ಅಂತಂದರೆ ಮೈಕ್ರೋ ಆರ್ಗನಿಸಮ್ಸ್ನ ಕೂಡ ಹಾಕಿರ್ತಾರೆ. ಸೊ ಸ್ಲರಿನೂ ಹಾಕಿದ್ದಾರೆ, ಮೈಕ್ರೋ ಆರ್ಗನಿಸಮ್ನು ಹಾಕಿದ್ದಾರೆ. ಯಾಕೆ ಅಂತಂದರೆ ಅಲ್ಲಿ ಮೈಕ್ರೋ ಆರ್ಗನಿಸಮ್ಸ್ ಅಲ್ಲಿ ಗ್ರೋ ಆಗ್ತಾ ಹೋಗಬೇಕು. ಏನಕ್ಕೆ ಗ್ರೋ ಆಗುತ್ತೆ? ಅಲ್ಲಿರುವಂಥ ಡಂಗ್ ಏನಿದೆಯಲ್ಲ, ತೊಪ್ಪೆ ಏನಿದೆಯಲ್ಲ, ಅದರಲ್ಲಿ ಏನಿದೆ? ಆರ್ಗ್ಯಾನಿಕ್ ಮ್ಯಾಟ್ರೇ ಇದೆ. ಸೊ ಅದನ್ನು ತಿಂತಾ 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 ಏನಾಗುತ್ತೆ, ಈ micro organisms, usually anaerobic micro organism, ಅದೇನಾಗುತ್ತೆ, ಗ್ರೋ ಆಗ್ತಾ ಹೋಗುತ್ತೆ. ಗ್ರೋ ಆಗ್ತಾ ಆಗ್ತಾ ಅದು ಆ ಪ್ರೋಸೆಸ್ ಆಗುತ್ತಲ್ಲ, ಆ ಪ್ರೋಸೆಸ್ ಏನಿದೆ, ಆ ಪ್ರೋಸೆಸ್ ಡ್ಯೂರಿಂಗ್ the process ಅದು ಗ್ಯಾಸ್ ರಿಲೀಸ್ ಆಗುತ್ತೆ. ಯಾವ ಗ್ಯಾಸ್ ಅಂದರೆ ಮೀಥೇನ್ ಗ್ಯಾಸ್. ಈಗ ಜಸ್ಟ್ ನೀವು ಬಿಫೋರ್ ಏನು ಕ್ವಶನಲ್ಲಿ ನೀವು ಏನೇನು ಗ್ಯಾಸ್ನ ಕಲ್ತಿದ್ರಲ್ಲ ಬಯೋಗ್ಯಾಸ್ ಅಂತ, ಅದೇ ಸೇಮ್ ಗ್ಯಾಸಸ್, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಮೀಥೇನ್ ಆಗಿರ್ಬೋದು, ಹೈಡ್ರೋಜನ್ ಸಲ್ಫೈಡ್ ಆಗಿರ್ಬೋದು, ಈ ಗ್ಯಾಸಸ್ನ ಅದು ರಿಲೀಸ್ ಮಾಡುತ್ತೆ. ಸೇಮ್ ಪ್ರೋಸೆಸ್ ಅಲ್ಲಿ ವಾಟ್ರಲ್ಲಿ ಆಗಿತ್ತು, ಇಲ್ಲಿ ಈ ಹಸು ತೊಪ್ಪನೆ ತೊಗೊಂಡು ಇವರು ಅದನ್ನು ಮಾಡ್ತಿದ್ದಾರೆ. ಸೇಮ್ ಅಲ್ಲೂ ಅದೇನೆ, ಇಲ್ಲೂ ಅದೇನೆ, ಅಲ್ಲೂ ಆರ್ಗ್ಯಾನಿಕ್ ಮ್ಯಾಟರೇ, ಇಲ್ಲೂ ಆರ್ಗ್ಯಾನಿಕ್ ಮ್ಯಾಟರೇ. ಬಟ್ ಇಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ, ನಾವು ಗ್ಯಾಸ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ. ಅಲ್ಲಿ ಏನು ಉದ್ದೇಶ ಇತ್ತು ನಮಗೆ? ವಾಟರ್ನ ಕ್ಲೀನ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಇಲ್ಲಿ ಏನು ಉದ್ದೇಶ ಇದೆ? ಅದನ್ನು ಯೂಸ್ ಮಾಡ್ಕೊ, ವೇಸ್ಟ್ ಹೇಗಿದ್ರೂ ಅದು ತೊಪ್ಪೆ ಅದೆಲ್ಲ ವೇಸ್ಟ್ ಅಲ್ವಾ, ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ತಾರೆ. ಬಟ್ ಇಲ್ಲಿ ನಾವು ಅದನ್ನು ಇನ್ನೊಂದು ರೀತಿ ಉಪಯೋಗಿಸ್ಕೊಳ್ಬೋದು, ಗ್ಯಾಸ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಕೂಡ ಉಪಯೋಗಿಸ್ಕೊಳ್ಬೋದು. ಸೊ ಅದನ್ನು ನಾವಿಲ್ಲಿ ಮಾಡ್ತಾ ಇರೋದು. The biogas plant has outlet which is connected to the pipe supply biogas to nearby houses. So ಇಲ್ಲಿ ಏನಾಗ್ತದೆ ಅಂತಂದರೆ, ಇಷ್ಟೀಗ ಎಲ್ಲ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಆಗಿದೆ ಅಂತ ಅಂದ್ಕೊಳ್ಳಿ, ಗ್ಯಾಸ್ ಪ್ರೊಡ್ಯೂಸ್ ಆದಾದಾಗೆ ಈ ಏನಿದೆ ಅದು ಫ್ಲೋಟಿಂಗ್ ಟ್ಯಾಂಕ್ ಸ್ವಲ್ಪ ಮೇಲೆ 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 ಹೋಗುತ್ತೆ. ಸೊ ಅಲ್ಲಿ ಗೊತ್ತಾಗುತ್ತೆ, ಒಂದು ಐಡಿಯಾ ಸಿಗುತ್ತೆ, ಎಷ್ಟು ಮೇಲೆ ಬಂದಿದೆಯೋ ಅಷ್ಟು ಗ್ಯಾಸ್ ಪ್ರೊಡ್ಯೂಸ್ ಆಗಿದೆ ಅಂತ. ಸೊ ಅದು ಮೇಲೆ ಬಂದಷ್ಟು ಇನ್ಲೆಟ್ ಏನು ಔಟ್ಲೆಟ್ ಇದೆಯಲ್ಲ, ಔಟ್ಲೆಟಿಂದ ಗ್ಯಾಸ್ ಏನಾಗುತ್ತೆ, ಕನೆಕ್ಷನ್ ಇರುತ್ತೆ, ಪೈಪ್ ಕನೆಕ್ಷನ್ಸ್ ಇರುತ್ತೆ. ಆ ಪೈಪ್ ಕನೆಕ್ಷನ್ ಮೂಲಕ ಹತ್ತಿರದಲ್ಲಿರುವಂಥ ಮನೆ ಎಲ್ಲಿಗೆ ಅವ್ರು ಕನೆಕ್ಟ್ ಮಾಡಿರ್ತಾರೆ ಅಲ್ಲಿಗೆ ಹೋಗಿ ತಲುಪುತ್ತೆ. ಯೂಶ್ವಲಿ ಈ ಬಯೋಗ್ಯಾಸ್ ಪ್ಲ್ಯಾಂಟ್ನ ಒಂದು ಮನೆ ಇದ್ದರೆ ಮನೆ ಪಕ್ಕದಲ್ಲಿ ಇವರು ಇದನ್ನು ಬಿಲ್ಡ್ ಮಾಡಿರ್ತಾರೆ. ಆಗ ಆ ಮನೆಗೆ ಬೇಕಾಗಿರುವಂಥ ಗ್ಯಾಸ್ ಇದರಿಂದನೇ ಪ್ರೊವೈಡ್ ಆಗುತ್ತೆ. ಸೊ ಯೂಶ್ವಲಿ ಇದು ಹಳ್ಳಿಗಳಲ್ಲೇ ಮಾಡೋದು. ಸಿಟಿಯಲ್ಲಿ ನೀವು ಈ ಥರ ನೀವು ಬಯೋಗ್ಯಾಸ್ ಪ್ಲ್ಯಾಂಟ್ನ ನೀವು ನೋಡೋಕ್ಕೆ ಚಾನ್ಸ್ ಇಲ್ಲ, ಎಲ್ಲೂ ಮಾಡಿರಲ್ಲ. ಹಳ್ಳಿಗಳಲ್ಲಿ ಈ ಏನಿದೆ ಬಯೋಗ್ಯಾಸ್ ಪ್ಲ್ಯಾಂಟ್ ಇದನ್ನು ಯೂಸ್ ಮಾಡಿಕೊಂಡು ಗ್ಯಾಸ್ನ ಕೂಡ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಿದೆ, ಅವ್ರಿಗೆ LPGಗೆ ಅಷ್ಟೊಂದು ದುಡ್ಡು ಕೊಟ್ಟು ಅವರು ತೊಗೊಳ್ಳೋಂಥ ನೆಸೆಸಿಟಿ ಇಲ್ಲದೆ ಆರಾಮಾಗಿ ಅವ್ರು ಏನು ಮಾಡ್ತಿದ್ದಾರೆ, ಗ್ಯಾಸ್ನ ಪ್ರೊಡ್ಯೂಸ್ ಮಾಡಿಕೊಂಡು ಅದರಿಂದನೇ ಕುಕ್ಕಿಂಗ್ ಅದೆಲ್ಲ ಮಾಡ್ಕೊಳ್ತಿದ್ದಾರೆ. The spent slurry is remove through another outlet which may be used as fertilizer. So ಈಗ ಒಂದ್ಸಲಿ ಸ್ಲರಿನ ಹಾಕಿದ್ರಲ್ವಾ, ಆ ತೊಪ್ಪೆ ಏನಿದೆ ಅದನ್ನು ಹಾಕಿದ್ರಲ್ವಾ, ಸೊ ಈಗ ಅದೇನಾಗುತ್ತೆ, ಅದು ಹಾಗೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತಾ? ಇಲ್ಲ. ಒಂದ್ಸಲಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಆಗಿ ಗ್ಯಾಸ್ ಎಲ್ಲ ರಿಲೀಸ್ ಆದಮೇಲೆ ಒಂದು ರೌಂಡ್ ಸರ್ಕಲ್ ಮುಗಿದ್ಮೇಲೆ ಅದರಲ್ಲಿ ಮತ್ತೆ ಅದು ಎಷ್ಟೊಂದು ತಿನ್ನುವಂಥ ಆರ್ಗ್ಯಾನಿಕ್ ಮೆಟೀರಿಯಲ್ ಅದರಲ್ಲಿ ಇರಲ್ಲ. ಸೊ ಅದೀಗ ವೇಸ್ಟ್. ಆ ವೇಸ್ಟ್ ಏನಾಗುತ್ತೆ, ಅದನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಕೋತಾರೆ. ಮತ್ತು ಇನ್ನೊಂದು ಬ್ಯಾಚ್ ಮತ್ತೆ ಅದನ್ನು ಕಳಿಸ್ತಾರೆ. ಏನೋ ಈ ಕೌಡಂಗ್ ಏನಿದೆ ಇನ್ನೊಂದು ಬ್ಯಾಚ್ ಹಾಕ್ತಾರೆ. ಸೊ ಮತ್ತೆ ಅದೇ ಪ್ರೋಸೆಸ್ ರಿಪೀಟ್ ಆಗುತ್ತೆ, ಅದರಿಂದ ಗ್ಯಾಸ್ ರಿಲೀಸ್ ಆಗುತ್ತೆ, ಮತ್ತು ಅದನ್ನು ಈ ಪ್ರೋಸೆಸ್ ಏನಿದೆ ರಿಪೀಟ್ ಆಗ್ತಾ ಹೋಗುತ್ತೆ. The biogas thus produced is used for cooking and lighting. So main ಆಗಿದೆ ಕುಕ್ಕಿಂಗ್ಗೆ ಯೂಸ್ ಮಾಡೋದು, ಅದನ್ನು ಬಿಟ್ಟರೆ ಲೈಟಿಂಗ್ ಪರ್ಪಸ್ಗೂ ಕೂಡ ಇದು ಯೂಸ್ ಮಾಡ್ಬೋದು. ಸೊ ಇದು ವೆರಿ ಸಿಂಪಲ್ ಆಗಿರುವಂಥ ಒಂದು ಬಯೋಗ್ಯಾಸ್ ಪ್ಲ್ಯಾಂಟ್ದು ಇನ್ಫಾರ್ಮೇಷನ್. ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಯಾವುದೇ ರೀತಿ ಡೌಟ್ ಇರಲ್ಲ ಅಂದ್ಕೊಂಡಿದ್ದೀನಿ. ಡೌಟ್ ಏನಾದರೂ ಇದ್ದರೆ ನೀವು ಡೆಫಿನೆಟ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸ್ಬೋದು. 5 ಮಾರ್ಕ್ಸ್ ಯೂಶ್ವಲಿ ಬರುವಂಥದ್ದು ಇದು ಮೋಸ್ಟ್ ರಿಪೀಟೆಡ್. ಇದಲ್ಲದೆ ಬೇರೆ ಕ್ವಶನ್ಸ್ ಬರುವಂಥದ್ದು ಏನಿದೆ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಿಮಗೆ. So keep following my videos. Until then, bye.